ಇಂದು ಮೇಲೆನಹಳ್ಳಿ ಗೊಲ್ಲರಹಟ್ಟಿ ಶ್ರೀ ಗಂಗಮಾಳಿಕ ದೇವಿ ಮತ್ತು ಶ್ರೀ ಬಾಲಕೃಷ್ಣ ಸ್ವಾಮಿಯವರ ನೂತನ ದೇವಾಲಯ ಹಾಗೂ ನೂತನ ವಿಗ್ರಹ ಹಾಗೂ ಕಳಶಾರೋಹಣ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಮಾಜಿ ಸಚಿವ ಎಚ್ ಡಿ ರೇವಣ್ಣನವರನ್ನು ಗ್ರಾಮಸ್ಥರು ಅದ್ದೂರಿಯಾಗಿ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಜ್ಯೋತಿ ಗಂಗಾಧರ್ ಮತ್ತು ಅರಸೀಕೆರೆ ತಾಲೂಕು JDS ಅಧ್ಯಕ್ಷರು ಚಂದ್ರಣ್ಣನವರು, ಮಾಜಿ ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷರು ಬಸವಲಿಂಗಪ್ಪನವರು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶೇಖರ್ ನಾಯಕ್ ಮತ್ತು ಎಪಿಎಂಸಿ ಮಾಜಿ ಅಧ್ಯಕ್ಷ ಶಶಿ, ನಗರಸಭೆ ಸದಸ್ಯರಾದ ಹರ್ಷವರ್ಧನ್ ಮತ್ತು ಸಿಕಂದರ್, ಗಂಡ್ಸಿ ಕ್ಷೇತ್ರದ JDS ಮುಖಂಡ ನವಾಜ್, ಅರಸೀಕೆರೆ ಕ್ಷೇತ್ರದ JDS ಮುಖಂಡರುಗಳಾದ ನಿರಂಜನ್ ಲಾಳಿನಕೆರೆ, ಯೋಗೇಶ್, ಗಣೇಶ್, ರವಿ, ಮಲ್ಲಿಕಾರ್ಜುನ್ ಹಾಗೂ ರೈತ ಬಾಂಧವರು, ಸಾರ್ವಜನಿಕ ಬಂಧುಗಳು ಇನ್ನಿತರರು ಭಾಗವಹಿಸಿದ್ದರು.